ಹಲೋ ಎವ್ರಿವನ್, 46ನೇ ಪ್ರಶ್ನೆಯನ್ನ ನೋಡೋಣ. ಅಲ್ಫಾ ಮತ್ತು ಬೀಟಾಗಳು ಪಿ ಆಫ್ ಎಕ್ಸ್ ಸಮ ಎಕ್ಸ್ ಸ್ಕ್ವೇರ್ ಪ್ಲಸ್ 3 ಎಕ್ಸ್ ಪ್ಲಸ್ 1 ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ alpha square beta plus alpha beta ಸ್ಕ್ವೇರ್ದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಕೊಟ್ಟಿರುವಂತಹ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಏನಿದೆ, ಎಕ್ಸ್ ಘಾತ 2 ಪ್ಲಸ್ 3 ಎಕ್ಸ್ ಪ್ಲಸ್ 1. ಸೊ ಇದನ್ನ ಆದರ್ಶ ರೂಪದ ಜೊತೆಗೆ ಹೋಲಿಸ್ಕೊಂಡು ಎ ಬಿ ಸಿಗಳ ಬೆಲೆಯನ್ನ ನಾವು ಬರ್ಕೊಳ್ಳೋದಿದ್ರೆ ಎ ಬೆಲೆ 1, ಬಿ ಬೆಲೆ 3 ಹಾಗೂ ಸಿ ಬೆಲೆ 1. ಅಲ್ಫಾ ಮತ್ತೆ ಬೀಟಾಗಳು ಶೂನ್ಯತೆ ಅಂತಾನೂ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವು ಅಲ್ಫಾ ಪ್ಲಸ್ ಬೀಟಾ ಸಮ ಮೈನಸ್ ಬಿ ಬೈ ಎ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಶೂನ್ಯತೆಗಳ ಗುಣಲಬ್ಧ ಯಾವಾಗೂ ಸಿ ಬೈ ಎ ಬೆಲೆಗೆ ಸಮನಾಗಿರುತ್ತೆ. ಈ ಸಂಬಂಧವನ್ನ ನಾವಿವಾಗಲೇ ಅರ್ಥ ಮಾಡ್ಕೊಂಡಿದೀವಿ. ಸೊ ಇಲ್ಲಿ ಬೆಲೆಗಳನ್ನ ನಾವು ಆದೇಶಿಸಿದ್ರೆ ಮೈನಸ್ ಬಿ ಬೆಲೆ 3, ಎ ಬೆಲೆ 1. ಸೊ ಅಲ್ಫಾ ಪ್ಲಸ್ ಬೀಟಾ ಬೆಲೆ ಮೈನಸ್ 3. ಇನ್ನು ಅಲ್ಫಾ ಬೀಟಾ ಇದರ ಬೆಲೆ ಸಿ ಬೆಲೆ 1, ಎ ಬೆಲೆ ಕೂಡ 1, ಹಾಗಾಗಿ ಅಲ್ಫಾ ಬೀಟಾ ಬೆಲೆ 1 ಅಂತ ನಾವು ನೋಡ್ಬೋದು. ಬಟ್ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿರೋದು alpha square beta plus alpha beta square. ಇಲ್ಲಿ ಎರಡೂ ಬದಿಯಲ್ಲೂ ಅಲ್ಫಾ ಮತ್ತೆ ಬೀಟಾಗಳು ಸಾಮಾನ್ಯವಾಗಿರೋದ್ರಿಂದ ಅಲ್ಫಾ ಬೀಟಾವನ್ನ ಆಚೆ ತಗೊಂಡ್ರೆ ಇಲ್ಲಿ ಒಳಗಡೆಗೆ ಒಂದು ಅಲ್ಫಾ ಉಳ್ಕೊಳ್ಳತ್ತೆ. ಅಲ್ಫಾ ಸ್ಕ್ವೇರ್ ಬೀಟಾ ಇರೋದ್ರಿಂದ ಅಲ್ಫಾ ಬೀಟಾ ನಾವು ಸಾಮಾನ್ಯ ತಗೊಂಡಾಗಿದೆ, ಹಾಗಾಗಿ ಒಳಗೆ ಉಳಿಯೋದು ಒಂದು ಅಲ್ಫಾ. ಹಾಗೆ ಇಲ್ಲಿ ಅಲ್ಫಾ ಹೊರಗಡೆ ತಗೊಂಡಾಗಿದೆ, ಬಟ್ ಬೀಟಾ ಸ್ಕ್ವೇರ್ ಇರೋದ್ರಿಂದ, ಎರಡು ಬೀಟಾ ಇರೋದ್ರಿಂದ ನಾವು ಒಂದು ಬೀಟಾ ಬ್ರಾಕೆಟ್ ಹೊರಗಡೆ ತಗೊಂಡಾಗಿದೆ. ಸೊ ಒಳಗಡೆಗೆ ಒಂದು ಬೀಟಾ ಉಳ್ಕೊಳ್ಳತ್ತೆ. ಅಲ್ಫಾ ಬೀಟಾದ ಬೆಲೆ 1, ಅಲ್ಫಾ ಪ್ಲಸ್ ಬೀಟಾ ಬೆಲೆ ಮೈನಸ್ 3. ಹಾಗಾಗಿ 1 ಗುಣಿಸು ಮೈನಸ್ 3 ಅಂದ್ರೆ ಮೈನಸ್ 3 ಅಂತ ಆಗತ್ತೆ. ಆದ್ರಿಂದ alpha square beta plus alpha beta square ಇದರ ಬೆಲೆ ಮೈನಸ್ 3.